ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಬುಧವಾರ ನೋಡಿರಿ, ಬೆಳಗ್ಗೆ ವ್ಲಾಗ್ನ ಶುರು ಮಾಡತ್ತೇನೆ. ಚಿಂಟುಂದು ಇವತ್ತು ಕನ್ನಡ ಎಕ್ಸಾಮು ನೋಡಿರಿ, 8:25 ಆಗಾಕ ಬಂದತ್ತಿ, ಇನ್ನೊಂದು 2 ನಿಮಿಷ. ಈಗ ನಾನು ಅವ್ನು ಬಿಡಕ್ಕೆ ಹೋಗಬೇಕು, ಬಸ್ ಬರೋ ಟೈಮು. ಸ್ವಲ್ಪ ನೋಡ್ಕೊ ಅಂಥೇಳಿ ಕೊಟ್ಟಿದ್ನಿ ಬುಕ್ಕು. ಲಂಚ್ ಅಂತೂ ಇಲ್ವಲ್ಲ, ಹಾಗಾಗಿ ಜಸ್ಟ್ ಪಪಾಯ ಕಟ್ ಮಾಡಿಕೊಟ್ಟೇನಿ. 1 ಗಂಟೆಗೆ ಅಂದ್ರೆ ಮುಗಿತೈತೆ ಎಕ್ಸಾಮು, 1:15 ಅನ್ನೋಷ್ಟೊತ್ತಿಗೆ ಮನ್ಯಾಗ ಇರ್ತಾನು. ಮ್ಯಾಥ್ಸು ಮತ್ತು ಕನ್ನಡ ಆಯಿತು, ಇನ್ನು ಅದಾದಮೇಲೆ ಹಿಂದಿ ಐತಿ. ಹಿಂದಿ ಒಂದು 4 ಲೆಸನ್ ಅದಾವೆ, ಸೊ ಅಷ್ಟೇ ಪ್ರಿಪೇರ್ ಮಾಡೋದು, ಹಾಗೇನು ಟಫ್ ಇಲ್ಲ ಹಿಂದಿ. EVS ಭಾಳ ಐತಿ. ಸರಿಯಾಗಿ ಬರಿಬೇಕು ಎಕ್ಸಾಮ್ ಚಿಂಟು. ಬರೋದ್ಮೇಲೆ ಏನು ಮಾಡಬೇಕು? ಬರೆದ್ಮೇಲೆ ಹಾಂ ಮಿಸ್ಟೇಕ್ಸ್ ಎಲ್ಲ ಗೊತ್ತಾಗ್ತಾವ, ಅದಕ್ಕೆ ಚೆಕ್ ಮಾಡ್ಕೊ ಅಂತ ಹೇಳೀನಿ. ಇವತ್ತು ನಾನು ಬಿಡಕ್ಕೆ ಹೊಂಟೇನಿ. ಡೈಲಿ ನಮ್ಮ ಮನೆಯವರು ಮತ್ತು ಶ್ರೇಯಸ್ ಬಿಡಕ್ಕೆ ಹೋಗೋರು ಯಾವಾಗಾದರೂ. ಇವತ್ತು ಭಾಳ ದಿವಸ ಆದಮೇಲೆ ನನ್ನ ಡ್ಯೂಟಿ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು 8:45. ಪಪಾಯ ತಿನ್ನತ್ತೇನೆ. ಬೆಳಗ್ಗೆ 4:30ಗೆ ಎದ್ದಿದ್ದೆ, ಯಾಕಂದ್ರೆ ಶ್ರೇಯಸ್ದು ಎಕ್ಸಾಮ್ ಎಲ್ಲ ಮುಗೀತು ನಿನ್ನೆ. ಇವತ್ತಿಂದ ಅವನಿಗೆ CET coaching ಐತಿ, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ. ಹಾಗಾಗಿ ಅವನು 6 ಗಂಟೆಗೆ ನಾಷ್ಟ ಒಯ್ಬೇಕಾಗಿತ್ತಲ್ಲ, ಸೊ 4:30ಗೆ ಎದ್ದು ನಾಷ್ಟ ಮಾಡಿದ್ನಿ. ಅವನಿಗೆ 6 ಗಂಟೆ ಹೋಗೋಷ್ಟೊತ್ತಿಗೆಲ್ಲ ಪ್ರಿಪೇರ್ ಆಯಿತು. ಅದಾದಮೇಲೆ 6 ಗಂಟೆಯಿಂದ ಕೆಲಸ ಆಯಿತು ಸ್ವಲ್ಪ. ಮತ್ತು ಟೊಮ್ಯಾಟೊ ಬಾತ್ ಮಾಡಿದ್ನಲ್ಲ ನಾಷ್ಟಕ್ಕೆ, ಹಾಗಾಗಿ ಸ್ವಲ್ಪ ರೈಸ್ ಕಡಿಮೆ ತಿನ್ನೋಣ ಅಂದ್ಕೊಂಡು ಪಪಾಯ ಜಾಸ್ತಿ ತಿನ್ನತ್ತೀನಿ. ನೀವು ಅಷ್ಟು ಖಾಲಿ ಹೊಟ್ಟೆ ಒಳಗೆ ಪಪಾಯ ತಿನ್ನೋದು ಭಾಳ ಚಲೋ ಹೆಲ್ತ್ಗೆ. ಸೊ ಹಾಗಾಗಿ ಪಪಾಯ ತಿಂದು ಕೆಲಸ ಶುರು ಮಾಡ್ಬೇಕು ಅಂದ್ಕೊಂಡೇನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದತ್ತಿ. ನಿನ್ನೆ ಏನಾಯ್ತಂದ್ರೆ, ಚಿಂಟುಂದು ಎಕ್ಸಾಮ್ ಇತ್ತು ಅಂದ್ಕೊಂಡು ನಾನು ಏನು ಮಾಡಿದ್ನಿ, ಬರೀ ಕಸ ಅಷ್ಟೇ ಗುಡ್ಸೇನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಅವನು ಓದಿಸೋದಾಗೈತಿ. ಬರೀ 4 ಲೆಸನ್ ಕೊಟ್ಟಿದ್ರು ಅವನಿಗೆ ಫೈನಲ್ ಎಕ್ಸಾಮ್ಗೆ. ಆದ್ರೂ ಅವ್ನು ಸ್ವಲ್ಪ ಮಿಸ್ಟೇಕ್ ಮಾಡ್ತಾಯಿದ್ದ ಅಲ್ಲೇ ಇಲ್ಲೇ, ಹಾಗಾಗಿ ಅವನ್ನ ಪ್ರಿಪೇರ್ ಮಾಡೋದಾಗೋಯಿತು. ಎಕ್ಸ್ಟ್ರಾ ನಾನೇನು ಕೆಲಸ ಮಾಡಿಲ್ಲ, ಯಾಕಂದ್ರೆ ಇನ್ನು ಕೆಲಸ ಆದರೆ ಇನ್ನೊಂದು ದಿವಸ ಮಾಡ್ಕೋಬೋದು, ಆದ್ರೆ ಅವ್ನು ಪ್ರಿಪೇರ್ ಮಾಡೋದು ಇಂಪಾರ್ಟೆಂಟ್ ಅಂದ್ಕೊಂಡು ನಾನೇನು ಎಕ್ಸ್ಟ್ರಾ ಕೆಲಸ ಮಾಡಲಿಲ್ಲ. ಇವತ್ತು ಸ್ವಲ್ಪ <clears throat> free ಅದೇನಿ, ಯಾಕಂದರೆ ನಮ್ಮ ಮನೆಯವರು ಮಾರ್ನಿಂಗ್ ಡ್ಯೂಟಿ ಐತಿ ಇವತ್ತೊಂದು ದಿವಸ, ನಾಳೆಯಿಂದ ಮತ್ತೆ ಅವ್ರದ್ದು ಸೇಮ್ ಡ್ಯೂಟಿ. ಸೊ ಮಾರ್ನಿಂಗ್ ಹೋಗಿ ಇನ್ನೊಂದು 5 ಗಂಟೆ ಸುಮಾರಿಗೆ ಬರ್ತಾರೆ ಅವರು. ಚಿಂಟುನು 1 ಗಂಟೆಗೆ ಬರ್ತಾನೆ. ಶ್ರೇಯಸ್ಸು ಇನ್ನು ಬೆಳಿಗ್ಗೆ 6ರಿಂದ ಸಂಜೆ 6 ಅವನದು ಕೋಚಿಂಗು. ಮತ್ತು ಡೈಲಿ ಒಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದ್ದು ನಾನು ಕ್ಲೀನಿಂಗ್ ಕೆಲಸ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಅದಾವೆ ಕೆಲಸಗಳು. ಹಾಗಾಗಿ ಇವತ್ತು ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಹೆಂಗೂ ಫ್ರೀ ಅದೇನಲ್ಲ, ಮತ್ತು ಈ ಥರ ಫ್ರೀಯಾಗಿ ಟೈಮ್ ಸಿಗೋದಿಲ್ಲ. ಮತ್ತು ನಾಷ್ಟ ಏನು ಮಾಡೈತಲ್ಲ ಅದನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಟೊಮ್ಯಾಟೊ ಬಾತ್ ಚಿಂಟು ತಿಂದೋಗಿದ್ದಿಲ್ಲ ಐತೆ ನೋಡಿ ಪ್ಲೇಟ. ಸೊ ಮಧ್ಯಾಹ್ನನೂ ಅದೇ, ಇನ್ನೇನು ನನಗೆ ಚಿಂಟುಗೆ ಇನ್ನೇನು ಎಕ್ಸ್ಟ್ರಾ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಟೈಮ್ ಇರೋದ್ರಿಂದ ಈಗ ಪಪಾಯ ತಿಂದು ನೆಕ್ಸ್ಟ್ ಕೆಲಸ ಶುರು ಮಾಡ್ಬೇಕು ನಾನು.
ಸೊ ಫ್ರೆಂಡ್ಸ್ ನೋಡಿರಿ, ಈಗ ನಾಷ್ಟ ಎಲ್ಲ ಆಯಿತು. ಏನಿಲ್ಲ, ನಾನು ಡೈಲಿ ಬೆಳಗ್ಗೆ ಮಾಡೋ ಕೆಲಸ ಏನಪ್ಪ ಅಂದ್ರೆ ಮೇಲ್ಗಡೆ ಪಾಟ್ಸ್ ಇಟ್ಟೇನಲ್ಲ, ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದಿರ್ತೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಇಲ್ಲ ಅಂದ್ರೆ ನಾನು ನಾಷ್ಟಕ್ಕಿಂತ ಮುಂಚೆನೇ ಒಂದು ರೌಂಡ್ ಹೋಗಿ ಬಂದಿರ್ತಿದ್ದೆ ಇಷ್ಟೊತ್ತಿಗೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಬೋದು. ಡೈಲಿ ಒಂದು ರೌಂಡ್ ಗಿಡಗಳನ್ನ ನೋಡೋದು, ಎಲ್ಲಾದರೂ ಹುಳ ಅಲ್ಲಿ ಇಲ್ಲಿ ಬಂದಿದ್ರೆ ಸ್ಪ್ರೇ ಮಾಡಿರ್ತೇನೆ, ಮತ್ತು ನೀರು ಹಾಕಿರ್ತೇನೆ. ಒಂದು ರೌಂಡ್ ನೋಡ್ಕೊಂಡು ಬಂದ್ರೆ ಒಂಥರ ಮನಸ್ಸಿಗೇನೋ ಖುಷಿ ನನ್ಗೆ. ಅದು ಒಂದು ರುಟೀನ್ ಆಗಿಬಿಟ್ಟೈತೆ ಈಗ. ನೋಡ್ರಿ, ಹೂ ಬಿಟ್ಟವು ಆಲ್ರೆಡಿ, ಅಲ್ಲೂ ಬಿಟ್ಟಿದ್ದಾವು, ಈ ಕಡೆನೂ ಫುಲ್ ರೋಸ್ ಬಿಟ್ಟವು. ತೋರಿಸ್ತೇನೆ ನಿಮ್ಗೆ ಡೀಟೇಲಾಗಿ. ನೋಡ್ರಿ, ಕಾಡು ದಾಸವಾಳ, ಅವ್ರು ಹೇಳಿದ್ರು ಹೂ ಜಾಸ್ತಿ ಬಿಡ್ತಾವಂತೇಳಿ. ಇಲ್ಲೊಂದು ಬಿಟ್ಟೈತಿ, ಇಲ್ಲಿ ಇಲ್ಲಿ ಖುಷಿ ಅನಿಸ್ತೈತೆ ನೋಡೋಕೆ. ಮತ್ತು ನೋಡ್ರಿ, ಇಲ್ಲಿ ನಾನು ಪುದೀನ ಹಾಕಿದ್ನಿ ಆಲ್ರೆಡಿ, ಒಂದು ಸಾರಿ ಕಟ್ ಮಾಡ್ಕೊಂಡೇನಿ, ಮತ್ತು ಚಿಗುರೈತಿದು. ಇಲ್ಲೊಂದು ಟೊಮೆಟೊ ಗಿಡ ಬಂದೈತಿ. ಹಂಗೆ ನಿಮ್ಗೆ ಇಲ್ಲಿ ಕಾಣ್ಸಾಕತ್ತಿರ್ಬೋದು ಸೌತೆ ಬಳ್ಳಿ. ನಾನು ತರಕಾರಿ ವೇಸ್ಟೆಲ್ಲ ನೀರೊಳಗೆ ಹಾಕಿ ಒಂದು ದಿವಸ ನೆನೆಸಿಟ್ಟು ನೀರು ಹಾಕಿರ್ತೇನಲ್ಲ, ಅದ್ರೊಳಗೆ ಅದು ಹೆಂಗೋ ಬೀಜ ಇಲ್ಲಿ ಹುಟ್ಟೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೂ ಬಿಡಾತ್ತವು. ಇಲ್ಲಿ ಹಬ್ಸ್ಬೇಕಂತ ಹೇಳಿ ಇಲ್ಲೊಂದು ದಾರಾನು ಕಟ್ಟೇನಿ. ಇಲ್ಲಿ ಎರಡು ಬಂದವು ಸೌತೆ ಬಳ್ಳಿ, ಇಲ್ಲೂ ಒಂದು ಹುಟ್ಟೈತಿ. ಮತ್ತು ಇಲ್ಲಿ ಇದನ್ನು ಹಾಕಿದ್ದೀನಿ ನಾನು, ಕೊತ್ತಂಬರಿ ಹುಟ್ಟಾತೈತಿ ನೋಡ್ರಿ. ಇಲ್ಲೇ ಆಲ್ರೆಡಿ ಇಲ್ಲಿ ಬಂದೈತಿ, ಸ್ವಲ್ಪ ಸ್ವಲ್ಪ ಬೀಜ ಹಾಕಿದ್ನಿ, ಕೊತ್ತಂಬರಿ ಬಂದೈತಿ. ಮತ್ತು ಇಲ್ಲೊಂದು ಟೊಮೆಟೊ ತಾವ ಹುಟ್ಟಿದ್ದು ಇವೆಲ್ಲ. ಇಲ್ಲಿ ಟೊಮೆಟೊ ಹೂ ಬಿಟ್ಟೈತಿ, ಇದು ಕೂಡ ತಾನ ಹುಟ್ಟೈತಿ. ಮತ್ತು ಇವೆಲ್ಲ ಮೊಗ್ಗು ಬಿಟ್ಟಾವು, ನಿಮ್ಗೆ ಕಾಣಿಸತ್ತಿರ್ಬೋದು ಸೇವಂತಿಗೆ. ಮತ್ತು ಇಲ್ಲೂ ಬಿಟ್ಟೈತಿ ನೋಡ್ರಿ ದಾಸವಾಳ. ಹಂಗೆ ಈ ಕಡೆ ಒಂದಿಷ್ಟು ಗಿಡ ಇಟ್ಟೇನಿ. ಇಲ್ಲೂ ಇಲ್ಲಿ ನೋಡ್ರಿ, ಇಲ್ಲೇ ಕೊತ್ತಂಬರಿ ಹಾಕಿದ್ದೀನಿ, ಚಂದ ಬಂದೈತಿ, ಬರತೈತಿ ಇನ್ನೂ. ಹಂಗೆ ಸೇವಂತಿಗೆ ಇಲ್ಲೊಂದು ಸಣ್ಣ ಗಿಡ ಬಿಡಾತೈತಿ ನೋಡ್ರಿ ಇಲ್ಲೇ. ಇಲ್ಲೂ ಕೂಡ ಒಂದು ಬಳ್ಳಿ ಬಂದೈತಿ. ಮತ್ತು ದಾಸವಾಳ ಗಿಡ ಎಲ್ಲ ಇಲ್ಲೇ ಇಟ್ಟೇನಿ ಕೆಲವೊಂದು. ಮತ್ತು ಇಲ್ಲಿ ನೋಡ್ರಿ ಎಷ್ಟು ಚಂದ ಬಂದವು ರೋಸ್. ಮೇನ್ ಏನಂದ್ರೆ ನನ್ನ ತರಕಾರಿ ಎಲ್ಲ ವೇಸ್ಟ್ ಇರ್ತೈತಲ್ಲ, ಬಕೆಟ್ ಒಳಗೆ ಹಾಕಿ ನೀರಿಟ್ಟು ಮರು ದಿವಸ ಅದ್ರ ನೀರನ್ನ ಇಲ್ಲಿ ಹಾಕಿರ್ತೇನೆ. ಹಾಗಾಗಿ ಸ್ವಲ್ಪ ಅವಕ್ಕೆ ಫರ್ಟಿಲೈಸರ್ ಸಿಕ್ಕಂಗೆ ಆಕ್ಕತಿ. ಆಮೇಲೆ ಇಲ್ಲೂ ನಿಮ್ಗೆ ಕಾಣಿಸತ್ತಿರ್ಬೋದು ಟೊಮೆಟೊ ಗಿಡ ಹೂ ಬಿಟ್ಟೈತಿ. ಮತ್ತು ಇವು ಕೂಡ ಮೊಗ್ಗು ಬಿಟ್ಟಾವು ಗುಲಾಬಿ ಗಿಡ.
ಇಲ್ಲೊಂದಿಷ್ಟು ಇಟ್ಟೇನಿ ಪಾಟ್ಸು, ಮತ್ತು ಇಲ್ಲೊಂದಿಷ್ಟು ಇಟ್ಟೇನಿ. ಈಗ ಮಳೆಗಾಲ ಶುರು ಆಕತ್ಲ, ಇನ್ನೊಂದಿಷ್ಟು ತರಬೇಕಂತ ಅಂದ್ಕೊಂಡೇನಿ. ನೋಡ್ರಿ ಇಷ್ಟು ಹೂವು ಅದಾವು, ಇನ್ನೂ ಅದಾವು ಹೂವು, ನಾಳೆ ಕುಯ್ಕೋತೇನೆ, ಇನ್ನೂ ಚೆಂದಾಗಿ ಅರಳಬೇಕವು. ಹಂಗೆ ನೈಟ್ ಮಲಗಬೇಕಾದ್ರೆ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೇನೆ. ಆದ್ರೂ ಬೆಳಿಗ್ಗೆ ನಾಷ್ಟ ಮುಗಿಯೋ ಅಷ್ಟೊತ್ತಿಗೆ ಮತ್ತು ಲಂಚ್ ಬಾಕ್ಸ್ ಎಲ್ಲ ಅವ್ರಿಗೆ ಕೊಟ್ಟು ಕಳಿಸಿ ನಾನು ತಿಂದು ಮುಗಿಸೋ ಅಷ್ಟೊತ್ತಿಗೆ ಈ ಕಿಚನ್ ಎಲ್ಲ ಒಂಥರ ಪರಿಸ್ಥಿತಿ ಕೆಟ್ಟಂಗೆ ಆಗಿಬಿಟ್ಟಿರ್ತೈತಿ. ಸೊ ಈಗ ಎಲ್ಲ ಅದದ ಪ್ಲೇಸ್ಗೆ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಮೇನ್ ಏನಂದ್ರೆ ಕಿಚನ್ ಕ್ಲೀನ್ ಇಲ್ಲ ಅಂದ್ರೆ ಅಡುಗೆ ಮಾಡೋಕ್ಕೂ ಮನಸ್ಸಾಗೋದಿಲ್ಲ, ಒಂಥರ ಅಷ್ಟು ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ ಕ್ಲೀನ್ ಮಾಡಬೇಕಲ್ಲ ಅನ್ನೋ ಥರ ಅನ್ಸ್ಬಿಡ್ತೈತಿ. ಸೊ ಹಾಗಾಗಿ ಫಸ್ಟ್ ಏನು ಮಾಡಿಬಿಡ್ತೇನೆ, ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ಎಲ್ಲರೂ ಹೋದ್ಮೇಲೆ. ಆಮೇಲೆ ನೈಟ್ ಮಲಗಬೇಕಾದ್ರೆ ಎಷ್ಟೇ ಕ್ಲೀನಾಗಿ ನಾನು ಕಿಚನ್ ಕ್ಲೀನ್ ಮಾಡಿದ್ರೂ ನಾಷ್ಟ ಆದಮೇಲೆ ನನಗೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ. ಡಬ್ಬ ಎಲ್ಲ ಕೊಟ್ಟು ಕಳ್ಸೋದಿರ್ತೈತಲ್ಲ, ಒಟ್ನಲ್ಲಿ ಅವ್ರನ್ನೆಲ್ಲ ಕಳಿಸಿ ಶ್ರೇಯಸ್ಸನ್ನ ಚಿಂಟುನ ಕಳಿಸಿದಾದ್ಮೇಲೆ ಮುಂದೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಏನೂ ಹಿಡ್ದಿರೋದಿಲ್ಲ ನನ್ನ ಕೆಲಸನ. ಮತ್ತು ಅಡುಗೆ ಕೆಲಸ ಅಂತೂ ಮಧ್ಯಾಹ್ನಕ್ಕಿಲ್ಲ, ಈಗಿಷ್ಟು ಕಿಚನ್ ಕ್ಲೀನ್ ಮಾಡ್ಕೊಂಬಿಟ್ರೆ ಇನ್ನೇನಿಲ್ಲ, ಸಂಜೆವರೆಗೂ ಕ್ಲೀನಾಗೇ ಇರ್ತೈತಿ. ಹಂಗೆ ನಮ್ಮ ಮನೆಯವ್ರು ಕೂಡ ಟೀ ಕುಡಿತಿದ್ರು, ಇವತ್ತು ಅರ್ಜೆಂಟ್ ಒಳಗೆ ಟೀ ಕುಡಿಲಿಲ್ಲ. ಅವರೊಬ್ಬರೇ ಟೀ ಕುಡಿಯೋದು ನಮ್ಮ ಮನೆಯೊಳಗೆ ಬೆಳಗ್ಗೆ ಮತ್ತು ಸಾಯಂಕಾಲ, ನಾವಂತೂ ಯಾರೂ ಕುಡಿಯೋದಿಲ್ಲ. ಹಾಗಾಗಿ ಹಾಲಿನ ಪ್ಯಾಕೆಟು ಕಟ್ ಮಾಡಿರಲಿಲ್ಲ. ಅವ್ರು ಕುಡಿತಾರೆ ಅಂದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ಹಾಲು ಕಸಕ್ಕಿಟ್ಟು ಟೀ ಮಾಡಿಟ್ಟಿರ್ತೇನೆ. ಇವತ್ತು ಸ್ವಲ್ಪ ಹಾಲು ಕಾಸೋದು ಲೇಟ್ ಆಯಿತು. ಮತ್ತು 1 ಲೀಟ್ರ್ ಹಾಲು ಕರೆಕ್ಟ್ ಆಗ್ತೈತೆ ನಮ್ಮೆಲ್ರಿಗೂ. ನಮ್ಮ ಮನೆಯವ್ರು ಟೀ ಕುಡಿಯೋದು ಬಿಟ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಲು ಕುಡ್ದಿರ್ತೇವೆ, ಮತ್ತು ಮೊಸರನ್ನ ಎಕ್ಸ್ಟ್ರಾ ಅಂಗಡಿಯಿಂದ ತಂದಿರ್ತೇವೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು 11 ಗಂಟೆ. ಕೆಲಸ ಎಲ್ಲ ಮುಗಿಸಿದ್ನಿ. ಈಗ ಫ್ರೀನೇ ಅದೇನಿ, ಮಧ್ಯಾಹ್ನದ ಅಡುಗೆ ಕೆಲಸನೂ ಇಲ್ಲ. ಸೊ ಹಾಗಾಗಿ ಇವತ್ತು ಸ್ಪೆಷಲ್ಲಾಗಿ ಮೈಸೂರು ಪಾಕನ ಮಾಡಬೇಕು ಅಂತ ಅಂದ್ಕೊಂಡೇನಿ. ಖಾಲಿನೇ ಅದೇನಲ್ಲ, ಏನಾದರೂ ಹೊಸ ಹೊಸದು ನಾನು ಪ್ರಯತ್ನ ಮಾಡ್ತಿರ್ತೇನೆ. ಭಾಳ ದಿವಸದಿಂದ ಅಂದ್ಕೊಳತ್ತಿದ್ನಿ, ಆದರೆ ಇದುವರೆಗೂ ನಾನು ಮೈಸೂರು ಪಾಕ್ ಟ್ರೈ ಮಾಡಿಲ್ಲ. ಎಲ್ಲ ರೆಸಿಪಿನೂ ಟ್ರೈ ಮಾಡೀನಿ, ಆದರೆ ಇದುವರೆಗೂ ನಾನು ಮೈಸೂರು ಪಾಕ್ ಟ್ರೈ ಮಾಡಿಲ್ಲ. ಸೊ ಹೆಂಗೂ ಟೈಮ್ ಸಿಕ್ಕತ್ತಿ ಭಾಳ ದಿವಸ ಆದಮೇಲೆ. ಹೆಚ್ಚಾಗಿ ನಾನು ನಮ್ಮ ಮನೆಯವ್ರ ಸೆಕೆಂಡ್ ಶಿಫ್ಟ್ ಅಲ್ಲ, ಹಾಗಾಗಿ ಯಾವಾಗಲೂ ಮಧ್ಯಾಹ್ನದವರೆಗೂ ಬರೀ ಅಡುಗೆ ಕೆಲಸನ ಆಗಿಬಿಡೋದು. ಇವತ್ತೇನು ಕೆಲಸ ಇಲ್ಲ, ಏನಾದರೂ ಮಾಡಬೇಕು ಡಿಫ್ರೆಂಟಾಗಿ ಅಂತ ಅಂದ್ಕೊಳತ್ತಿದ್ದೆ. ಮೈಸೂರು ಪಾಕ್ ಬರೋದಿಲ್ಲ, ಆದರೂ ಯಾಕೆ ಟ್ರೈ ಮಾಡಬಾರ್ದು, ಫ್ರೀನ ಅದೇನಲ್ಲ ನೋಡೋಣ, ಬಂದರೆ ಬರಲಿ, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಇಂಪ್ರೂವ್ ಮಾಡ್ಕೋಬೋದು ಅಂದ್ಕೊಂಡು ಟ್ರೈ ಮಾಡತ್ತೇನೆ. ಬರ್ರಿ ನೋಡೋಣ ಯಾವ ರೀತಿ ಬರ್ತೈತೆ ಅಂತ ಗೊತ್ತಿಲ್ಲ.
ಆದಷ್ಟು ಮೈಸೂರು ಪಾಕ್ ಮಾಡೋಕೆ ದಪ್ಪ ತಳ ಇರುವಂಥ ಕಡಾಯಿ ತೊಗೊಳೋದು ಚಲೋ, ಬೇಗ ಹೊತ್ತು ಬಿಡ್ತೈತಿಲ್ಲ ಅಂದ್ರೆ ಕಡಲೆ ಹಿಟ್ಟು ಭಾಳ ಹೊತ್ತು ಕೆಲಸ ಇರುತ್ತಲ್ಲ, ಹಾಗಾಗಿ. ಈಗ ನೋಡಿರಿ, ಮೊದಲಿಗೆ ನಾನು 2 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳತ್ತೇನೆ. ಅದಕ್ಕೆ 1 ಕಪ್ಪಷ್ಟು ತುಪ್ಪ ಸೇರಿಸ್ಕೊಳತ್ತೇನೆ. ಇದನ್ನು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ಲು ಮೆಜರ್ಮೆಂಟು, ಸೊ ಹಂಗೆ ಮಾಡತ್ತೇನೆ. ಅವ್ರ ಮನೆಗೆ ಹೋದಾಗ ನಾನು ರೀಸೆಂಟಾಗಿ ಮಾಡಿದ್ಲು, ಭಾಳ ಚಲೋ ಬಂದಿತ್ತು. ಸೊ ಆಕಿನ ಕೇಳಿ ನಾನು ಅದೇ ಥರ ಮಾಡತ್ತೇನೆ. ಒಂಚೂರು ಗಂಟು ಇಲ್ದಂಗೆ ಚೆಂದಾಗೆ ತಿರುಗಿಸ್ಕೊಳತ್ತೇನೆ. ನೋಡ್ರಿ, ಈಗ ಒಂಚೂರು ಗಂಟು ಇಲ್ದಂಗೆ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾಯಿತು ತುಪ್ಪ ಮತ್ತು ಕಡಲೆ ಹಿಟ್ಟನ್ನು. ಇದನ್ನು ಸೈಡ್ ಇಟ್ಟು ನೆಕ್ಸ್ಟು ಪಾಕ ಮಾಡೋಕೆ ರೆಡಿ ಮಾಡ್ಕೊಳತ್ತೇನೆ. ಪಾಕ ಮಾಡ್ಕೊಳಕ್ಕೆ 2 ಕಪ್ಪಷ್ಟು ಸಕ್ಕರೆ, ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಪಾಕ ಮಾಡ್ಕೋಬೇಕು. ಜಸ್ಟ್ ಸಕ್ಕರೆ ತೊಯ್ಬೇಕಷ್ಟ. ಈಗ ಚೆನ್ನಾಗೆ ತಿರುಗಿಸ್ಕೊಂತ ಹೋಗಬೇಕು. ಸಕ್ಕರೆ ಮತ್ತು ನೀರು ಚೆನ್ನಾಗೆ ಮಿಕ್ಸ್ ಆಗಿ ಒಂದೆಳೆ ಪಾಕ ಬರೋವರೆಗೂ ಕೈ ಬಿಡ್ದಂಗೆ ಚೆನ್ನಾಗೆ ತಿರುಗಿಸ್ಕೊಂತಿರಬೇಕು. ನೋಡಿರಿ, ಈಗ ಪಾಕ ಬರುವಷ್ಟೊತ್ತಿಗೆ 1.5 ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ. ಅಡುಗೆಗೆ ನಾವೇನು ಬಳಸ್ತೇವಲ್ಲ ಅದೇ ಎಣ್ಣೆ. ನೀವು ಬೇಕು ಅಂದ್ರೆ ಇದನ್ನು ಕೂಡ ತುಪ್ಪದೊಳಗನ ಮಾಡ್ಬೋದು. ಈ ಎಣ್ಣೆ ಜಾಗದಾಗ ತುಪ್ಪನ ಬಳಸ್ಬೋದು. ಎಣ್ಣೆ ಸಣ್ಣ ಉರಿ ಒಳಗೆ ಕಾಯಕ್ಕೆ ಇಟ್ಕೊಂಡು ಈಗ ಚೆಂದಾಗೆ ಪಾಕ ಮಾಡ್ಕೊಂಡಾಯ್ತು ನೋಡ್ರಿ. ಈಗ ಒಂದೆಳೆ ಪಾಕ ಬರೆಸ್ಕೊಂಡ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಆದ್ರೆ ಮತ್ತು ಮೈಸೂರು ಪಾಕ್ ಹದ ತಪ್ತತಿ. ಈಗ ಆಲ್ರೆಡಿ ಕಡಲೆ ಹಿಟ್ಟು ಮತ್ತು ತುಪ್ಪನ ಚೆಂದಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿತ್ತಲ್ಲ, ಅದನ್ನು ಪಾಕದೊಳಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಕೈ ಬಿಡ್ದಂಗೆ ಚೆಂದಾಗೆ ಕಡಲೆ ಹಿಟ್ಟು ಮತ್ತು ಪಾಕ ಚೆಂದಾಗೆ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ನೋಡ್ರಿ ಈ ಥರ ಕೈ ಆಡಿಸ್ಕೊಂತಾನೆ ಇರಬೇಕು. ಪೂರ್ತಿಯಾಗಿ ಮಿಕ್ಸ್ ಆಗಬೇಕು ಪಾಕದ ಜೊತೆ ಕಡಲೆ ಹಿಟ್ಟು. ಅಲ್ಲಿವರೆಗೂ ಕೈ ಬಿಡ್ದ ಈ ರೀತಿ ತಿರುಗಿಸ್ಕೊಂತಿರ್ಬೇಕು ಮೀಡಿಯಮ್ ಉರಿ ಒಳಗೆ. ಈಗ ನೋಡ್ರಿ, ಎಣ್ಣೆನೂ ಚೆಂದಾಗೆ ಕಾದತ್ತಿ. ಈಗ ನೋಡ್ರಿ, ಈಗ ಇಷ್ಟು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಪಾಕದ ಜೊತೆ ಕಡಲೆ ಹಿಟ್ಟನ್ನು ಕಾಸ್ಕೊಂಡಿರೋ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡ್ತಾ ತಿರುಗಿಸ್ಕೊಂತ ಹೋಗಬೇಕು. ಎಣ್ಣೆ ಮಾತ್ರ ಉರಿ ಮೇಲೆ ಇರಬೇಕು, ಗ್ಯಾಸ್ ಆಫ್ ಮಾಡಬಾರ್ದು, ಅದು ಕಾಯ್ತಾನೆ ಇರಬೇಕು. ಈಗ ಈ ರೀತಿ ನಾವೇನು ಎಣ್ಣೆ ಹಾಕ್ತೇವಲ್ಲ ಅದು ಪೂರ್ತಿಯಾಗಿ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಆಗಬೇಕು. ನೋಡಿರಿ, ಈಗ ಪೂರ್ತಿ ಮಿಕ್ಸ್ ಆದಮೇಲೆ ಮತ್ತೊಂದು ಸ್ವಲ್ಪ ಹಾಕಬೇಕು, ಮತ್ತು ಕೈ ಬಿಡ್ದಂಗೆ ತಿರುಗಿಸ್ಕೊಂತ ಹೋಗಬೇಕು. ಮೇನ್ ಸ್ವಲ್ಪ ಕೈ ನೋವು ಬಂದ ಬರ್ತೈತಿ ಇದನ್ನು ಮಾಡಬೇಕಾದ್ರೆ, ತಿರುಗಿಸ್ತಾನೇ ಇರಬೇಕಲ್ರಿ ಒಂದು 15 ನಿಮಿಷ ಈ ರೀತಿ. ಈಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ಎಣ್ಣೆ ಪೂರ್ತಿ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಆಗೋವರೆಗೂ ತಿರುಗಿಸ್ಕೊಂತಾನೆ ಇರಬೇಕು. ನೋಡಿರಿ, ಈಗ ಮತ್ತೆ ಸೇರಿಸ್ಕೊಳತ್ತೇನೆ ನಾನು. ನಿಮ್ಗೆ ಗೊತ್ತಾಗತ್ತಿರ್ಬೋದು, ಅದ ಚೆಂದಾಗೆ ಬರತತ್ತಿ, ಒಂಥರ ಹಲ್ವಾ ಥರ ಬರತತ್ತಿ ಕಡಲೆ ಹಿಟ್ಟು. ಇದೇ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಎಣ್ಣೆ ಚೆಂದಾಗೆ ಮಿಕ್ಸ್ ಆಗಬೇಕಲ್ಲ ಕಡಲೆ ಹಿಟ್ಟು ಜೊತೆ, ಅಲ್ಲಿವರೆಗೂ ತಿರುಗಿಸ್ಕೊಳ್ಳೋದು, ಮತ್ತೆ ಎಣ್ಣೆ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ಕಾದಿರೋ ಎಣ್ಣೆ.
ನೋಡಿರಿ, ಕಲರು ಚಂದ ಬರತತ್ತಿ. ಇದನ್ನು ನನ್ನ ಫ್ರೆಂಡ್ ಮನೆಗೆ ಹೋದಾಗ ನಾನು ಮುಂದೆ ನಿಂತು ನೋಡಿದ್ನಿ. ಈಗ ಇದು ಎಣ್ಣೆ ಹೀರ್ಕೊಳ್ವಲ್ತು, ಸೊ ಹಾಗಾಗಿ ನಾನೇನು ಎಕ್ಸ್ಟ್ರಾ ಏನು ಎಣ್ಣೆ ಹಾಕೋದಿಲ್ಲ, ಇಷ್ಟಕ್ಕೆ ಬಿಟ್ಬಿಡ್ತೇನೆ, ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಈಗ ನೋಡಿರಿ ಎಷ್ಟು ಎಣ್ಣೆ ಉಳ್ದೈತೆ ಅಂತ ತೋರ್ಸತ್ತೇನೆ. ನಾ ಕಾಸ್ಕೊಂಡಿರುವಂಥ ಎಣ್ಣೆ ಒಳಗೆ ಸ್ವಲ್ಪ ಸ್ವಲ್ಪ ಉಳಿದಿತ್ತು. ಈಗ ಇದನ್ನು ಒಂದು ತುಪ್ಪ ಹಚ್ಕೊಂಡಿರುವಂತಹ ಬೌಲ್ಗೆ ನಾನು ಸೇರಿಸ್ಕೊಳತ್ತೇನೆ, ಕಂಟೈನರ್ಗೆ. ಆದ್ರೆ ಒಂದು ಮಿಸ್ಟೇಕ್ ಏನಾಯ್ತಂದ್ರೆ, ನಾನು ತುಪ್ಪ ಸವರುವಷ್ಟೊತ್ತಿಗೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಆಗೇ ಬಿಡ್ತು ನೋಡ್ರಿ. ಇಲ್ಲೇ ಉದ್ರುದ್ರಾಗೈತಿ. ಸ್ವಲ್ಪ ಹದ ಸ್ವಲ್ಪ ಇದಕ್ಕಿಂತ ಕಡಿಮೆ ಬರಬೇಕಾಗಿತ್ತು, ಸ್ವಲ್ಪ ಸಾಫ್ಟ್ ಆಗಬೇಕಾಗಿತ್ತು ಕಡಲೆ ಹಿಟ್ಟು. ಸ್ವಲ್ಪ ಪಾಕ ಏರಾಯ್ತೇನೋ ಅಂತ ಹೇಳ್ತಾರಲ್ಲ, ಏರಾಯಿತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಕಡಿಮೆ ಟೈಮ್ ಒಳಗೆ ನಾನು ಸಕ್ಕರೆ ಪಾಕ ತೊಗೋಬೇಕಾಗಿತ್ತಂತ ಅನ್ನಿಸ್ತು ನನಗೆ. ಆಮೇಲೆ ಈಗ ಒಂದು ಬೌಲಿಂದ ಸ್ವಲ್ಪ ಲೆವೆಲ್ ಮಾಡಿದ್ನಿ, ತಣ್ಣಗಾಗಕ್ಕೆ ಬಿಡಾತೇನೆ. ಆದರೆ ನನಗೆ ಈ ಥರ ಏನು ಉದ್ರುದ್ರಾಗಿ ಬಂತಲ್ಲ, ಆವಾಗ ಒಂದು ಸ್ವಲ್ಪ ಅನ್ನಿಸ್ತು ಮೈಸೂರು ಪಾಕ ಇದು ಶೇಪ್ ಬರೋದಿಲ್ಲ ಅಂತೇಳಿ. ನೋಡಿರಿ ಪುಡಿ ಪುಡಿ ಆಗತ್ತತಿ ಶೇಪ್ ಮಾಡುವಾಗ. ಸ್ವಲ್ಪನೇ ಟೇಸ್ಟ್ ನೋಡೋಣ ಅಂತ ತೊಗೊಂಡು, ಕಲರ್ ಅದು ಎಲ್ಲ ಚಂದ ಬಂದಿತ್ತು, ಆದರೆ ಶೇಪ್ ಮಾತ್ರ ಬರಲಿಲ್ಲ. ನೋಡಿರಿ ಈ ಥರ ಆಯಿತು, ಫ್ಲಾಪ್ ಆಯ್ತು ಇವತ್ತಿನ ಒಂದು ನಾನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೆಲ್ಲ ರೆಸಿಪಿ. ಅಷ್ಟು ಈಸಿಯಾಗಿ ಯಾರಿಗೂ ಮೈಸೂರು ಪಾಕ ಬರೋದಿಲ್ಲ. ಅಲ್ಲಲ್ಲೇ ಇಷ್ಟಿಷ್ಟು ಪೀಸ್ಗಳು ಸಿಕ್ಕು ನನಗೆ, ಅವನ್ನ ತೆಗೆದಿಡತ್ತೇನೆ. ಕಲರ್ ಅಂತೂ ಪರ್ಫೆಕ್ಟ್ ಬಂದೈತಿ, ಸೇಮ್ ಮೈಸೂರು ಪಾಕ್ ಕಲರನ್ನ. ಘಮನೂ ಹಂಗೆ ಇತ್ತು. ಆದ್ರೆ ನನಗನ್ಸಿದ ಮಟ್ಟಿಗೆ ಇನ್ನೊಂದು ಚೂರು ಪಾಕ ಮಾಡ್ಕೊಳ್ಳೋದ್ರೊಳಗೆ ತಪ್ಪಿತ್ತು, ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕಬೇಕಾಗಿತ್ತು.
ಹಾಗೆ ನಮ್ಮ ಚಿಂಟು ಬಂದ ನೋಡ್ರಿ, ಜಸ್ಟ್ ಟೈಮು 1:15, ಎಕ್ಸಾಮ್ ಮುಗಿದಿದ್ದು 1 ಗಂಟೆಗೆ. ಶಾರ್ಪ್ ಮೊನ್ನೆ ಬಂದಿದ್ದ ಟೈಮ್ಗೆ ಬಂದನು. ಇವತ್ತು ಕನ್ನಡ ಇತ್ತು. ಥಿಂಕ್ ಮಾಡಿ ಮಾಡಿ ತಲೆನೋವು ಬಂದತನತನು, ಥಿಂಕ್ ಮಾಡಿ ಮಾಡಿ ತಲೆನೋವು ಬಂದತನತನು. ಅದೇನು ತಲೆನೋವು ಬಂತೋ ಗೊತ್ತಿಲ್ಲ. ಹೆಂಗೆ ಬರ್ದು ಹೇಳು ಫೈನಲಾಗಿ.
ಚೆನ್ನಾಗಿ.
2 ದಿವಸ ಕೂತ್ಕೊಳ್ಳದೆ ಕನ್ನಡ ಓದ್ಸೇನಿ. ಯಾವುದು ಬಿಟ್ಟು ಬಿಡಲಿಲ್ಲ, ಯಾವುದು ಬಿಟ್ಟಿಲ್ಲ.
ಗೊತ್ತಿಲ್ಲ.
ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗ್ತೈತಿ. ಇನ್ನು ನೆಕ್ಸ್ಟ್ ಶುಕ್ರವಾರ ಹಿಂದಿಗೆ ರೆಡಿ ಆಗಬೇಕು ಚಿಂಟು.
ಹಾಂ, ಈಸಿ ಅದು.
ಈಸಿ, ಎಲ್ಲ ಈಸಿನೇ ನಿಂಗೆ.
ಮೂರು ಲೆಸನ್ ಅಷ್ಟೇ.
ಆಮೇಲೆ ಇಲ್ಲಿ ನೋಡ್ರಿ, ಗ್ಲಾಸ್ ಬೌಲ್ ಇತ್ತಲ್ಲ ಮೊನ್ನೆ ಒಡೆದ್ಬಿಟ್ಟ. ಆಮೇಲೆ ನಾನು ಉಪ್ಪಿಂದು ಭರಣಿ ಇರ್ತೈತಲ್ಲ ಜಾಡಿ, ಅದು ಹಳೇದು ಒಂದಿತ್ತು, ಅದು ಕ್ಯಾಪ್ ಒಡೆದಿತ್ತು, ಇದನ್ನು ಹಂಗೆ ಇಟ್ಟಿದ್ನಿ. ಸೊ ಈಗ ಯೂಸ್ ಆಗೈತೆ ಸದ್ಯಕ್ಕೆ. ಆದರೆ ಟ್ರಾನ್ಸ್ಪರೆಂಟ್ ಇತ್ತು ಅದು, ಮುಂಚೆದು ಟ್ರಾನ್ಸ್ಪರೆಂಟ್ ಇತ್ತು. ಸೊ ನನಗೆ ಅದು ಚಂದ ಅನ್ಸತೈತಿ, ನೋಡ್ಬೇಕು, ತರಬೇಕು ಒಂದು ಫಿಶ್ ಅಂಗಡಿ ಒಳಗೆ ಹೋಗಿ ಇದೇ ಸೈಜ್ದು ಒಂದು ಬೌಲ್ ತರಬೇಕಂತ ಅಂದ್ಕೊಂಡೇನೆ. ಈಗ ಚಿಂಟುಗೆ ಟೇಸ್ಟ್ ನೋಡೋಕೆ ಕೊಡ್ತೇನೆ. ತಗೋ ಚಿಂಟು, ಹೆಂಗೈತೆ ಹೇಳಿ ಟೇಸ್ಟು?
ತಿಂದು ನೋಡ, ಸ್ವಲ್ಪ ಕಚ್ಚು ಹಂಗೆ. ಹಾಂ, ಚಿಂಟುಗೆ ಟೈಮ್ ಪಾಸ್ಗೆ ಏನಾದರೂ ಬೇಕು. ಹಂಗೆ ಮಧ್ಯಾಹ್ನ ಫ್ರೀ ಇರ್ತಾನಲ್ಲ, ಖಾಲಿ ಕೂತ್ಕೊಂಡಿರ್ತಾನೋ, ಆವಾಗ ತಿನ್ನಕ್ಕೆ ಕೊಡು ಅಂತಿರ್ತಾನೋ, ಆವಾಗ ಇರಲಿ ಅಂತ ಮಾಡಿದ್ನಿ. ಪರವಾಗಿಲ್ಲ. ಆ ಪೌಡ್ರ್ ಥರ ಬಂದೈತಲ್ಲ, ಅದನ್ನೇನು ಮಾಡ್ತಾನೆ, ಒಂದು ಕಪ್ ಒಳಗೆ ಹಾಕಿ ಕೊಟ್ಬಿಡ್ತಾನೆ ಅಷ್ಟೇ ಟೈಮ್ ಪಾಸಿಗೆ. ಶ್ರೇಯಸ್ಸ ಮತ್ತು ಚಿಂಟು ತಿಂತಾರೋ. ಯಾವಾಗಲಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ. ಹಂಗೆ ಫೈನಲಾಗಿ ನಾನು ಟೇಸ್ಟ್ ನೋಡ್ತೇನೆ ಯಾವ ರೀತಿ ಬಂದೈತಂತ. ನಿಮ್ಗೆ ಗೊತ್ತಾಗತ್ತಿರ್ಬೋದು, ಕಲರೆಲ್ಲ ಸೇಮ್ ಈಗ ನಾವು ಮೈಸೂರು ಪಾಕ್ ತಿಂತೇವಲ್ಲ ಅದೇ ಥರ ಅದೇ ಶೇಡ್ ಬಂದೈತಿ. ಒಂಚೂರು ಎಲ್ಲೋ ಮಿಸ್ಟೇಕ್ ಆಯಿತು ಅಂತ ಅನ್ನಿಸ್ತೈತಿ. ನೆಕ್ಸ್ಟ್ ಟೈಮು ಇಂಪ್ರೂವ್ ಮಾಡ್ಕೋಬೇಕು. ಏನು ಮಿಸ್ಟೇಕ್ ಆಗೈತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇನ್ನೊಂದು ಸಾರಿ ಮಾಡಿದಾಗ ಗೊತ್ತಾಕತ್ತೆ ಅದು ಹೆಚ್ಚು ಕಮ್ಮಿ ಏನಂತೇಳಿ. Taste super. ಅದೇ ಒಂಚೂರು ಪಾಕ ಇನ್ನೊಂದು ಚೂರು ಕಮ್ಮಿ ತೊಗೋಬೇಕಾಗಿತ್ತು ಅಂತ ಅನಿಸ್ತೈತಿ, ಬೇಗ ಗಟ್ಟಿಯಾಗಿಬಿಟ್ವಲ್ಲ. ಉಳಿದಿರೋದೆಲ್ಲ ಕರೆಕ್ಟಾಗಿ ಬಂದೈತೆ ಟೇಸ್ಟ್. ಯಾರೇ ತಿಂದರೂ ಹೇಳ್ತಾರೋ ಇದು ಮೈಸೂರು ಪಾಕ್ ಅಂತೇಳಿ. ಒಂದು ಸ್ಟೋರಿನೇ ಆಯ್ತು ಅಂತ ಹೇಳ್ಬೋದು ನೋಡಿ. ಇವತ್ತು ಮೈಸೂರು ಪಾಕ್ ಮಾಡೋಕೆ ಹೋಗಿ ಯಾವುದೋ ಬೇರೆನೇ ಆಗೋಯ್ತು. ಇನ್ನು ನಮ್ಮ ಮನೆಯವ್ರು ಬಂದ ತಕ್ಷಣ ಕೊಡಬೇಕು, ಶ್ರೇಯಸ್ಸು ಕೊಡಬೇಕು, ನೋಡ್ಬೇಕು ಅವ್ರು ಏನಂತಾರೆ, ಅವ್ರ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ. ನಮಗೆ ಬರದೇ ಇರುವಂಥದನ್ನು ಮಾಡೋದ್ರೊಳಗೂ ಅದು ಒಂದು ಟಾಸ್ಕ್ ಅಂತ ಹೇಳ್ಬೋದು. ಬಂದಿದ್ರೆ ಇನ್ನೂ ಖುಷಿ ಆಗೋದು. ನಂಗೆ ಮಾಡಬೇಕಾದ್ರೆ ಭಾಳ ಖುಷಿ ಅನ್ಸತ್ತಿತ್ತು, ಇದು ಸೇಮ್ ಮೈಸೂರು ಪಾಕ್ ಥರನ ಬರತತ್ತಿ ಅಂಥೇಳಿ. ಎಳೆ ಎಳೆ ಬರತ್ತಿತ್ತಲ್ಲ ಅದು, ನಾನು ತುಪ್ಪ ಹಾಕಿ ತಿರ್ಗಿಸ್ಕೊ ಅಂತ ಹೊಂಟಿದ್ನಲ್ಲ, ಇನ್ನೇನು ಮೈಸೂರು ಪಾಕ್ ಬಂದೇ ಬಿಡ್ತು ಅಂತ ಅನ್ಸತ್ತಿತ್ತು, ಆದರೆ ಬರಲಿಲ್ಲ.
ಇವತ್ತಿನ ಮೈಸೂರು ಪಾಕ್ ಕತ್ತಿ ಇಷ್ಟು ನೋಡಿರಿ. ನೀವು ಇದೇ ರೀತಿ ಮಾಡ್ತೀರೋ ಹೆಂಗೆ ಮಾಡ್ತೀರ ಅಂತ ನಂಗೆ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾನು ಮೈಸೂರು ಪಾಕ್ ತಿಂತೇನೆ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.